ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮತ್ತು ಕುಸುಮಾಗೆ ಸನ್ಮಾನ, ಅದ್ರ ಜೊತೆಗೆ ಬಿರುಗಾಳಿ ಬೀಸಿದ ಅಂಥದ್ದೇನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮಕ್ಕಳ ಜೊತೆ ಮಾತಾಡ್ತಿದ್ದಾಳೆ. ಮಕ್ಕಳಿಗೆ ಗೊತ್ತಾಗದ ತನ್ನ ಅಮ್ಮ ಸುಳ್ಳು ಹೇಳ್ತಿದ್ದಾಳೆ, ಭಜನೆಗೆ ಹೋಗಿಲ್ಲ, ದೇವಸ್ಥಾನಕ್ಕೆ ಹೋಗಿಲ್ಲ ಅಂತ. ಅದೇ ವಿಷಯನ ಇಲ್ಲಿ ತನ್ವಿ ಮತ್ತು ತನ್ವಯ್ ಇಬ್ಬರು ಕೂಡ ಹೇಳ್ತಿದ್ದಾರೆ. ಅಮ್ಮ, ನಮಗೆ ಗೊತ್ತು ನೀನು ಯಾವುದೇ ದೇವಸ್ಥಾನ ಭಜನೆಗೆ ಹೋಗಿಲ್ಲ ಅಂತ. ನಾವು ನಿನ್ನನ್ನು ಹೋಟೆಲಲ್ಲಿ ನೋಡಿದ್ವಿ, ನಾನು ಮತ್ತು ತನ್ಮಯ್ ಇಬ್ಬರು ಕೂಡ ನಿನ್ನನ್ನು ಫಾಲೋ ಮಾಡ್ಕೊಂಡು ಬಂದಿದ್ವಿ ಅಂತ ಕೇಳಿ ಹೇಳ್ತಾಳೆ ಇಲ್ಲಿ ತನ್ವಿ. ತಕ್ಷಣ ಈ ಕಡೆ ಭಾಗ್ಯಗೆ ಗೊತ್ತಾಗತ್ತೆ, ಶಾಕ್ ಆಗತ್ತೆ. ನೋಡಿ ಮಕ್ಕಳ, ನಾನು ಹೊರಗಡೆ ಹೋಗಿದ್ದೀನಿ ಅಂದರೆ ಅದು ಈ ಮನೆ ಒಳ್ಳೇದಕ್ಕೋಸ್ಕರನೇ, ನಿಮಗೋಸ್ಕರನೇ ನಾನು ಹೋಗಿರ್ತೀನಿ, ಅದರಲ್ಲಿ ಯಾವುದೇ ರೀತಿ ಕೆಟ್ಟ ಉದ್ದೇಶ ಇಲ್ಲ ಅಂತ ಹೇಳ್ತಾರೆ. ಜೊತೆಗೆ ಇವತ್ತು ಕೂಡ ನೀನು ದೇವಸ್ಥಾನ ಅಂತ ಹೇಳಿ ಸುಳ್ಳು ಹೇಳಿ ಹೋಗ್ತೀಯಾ ಅಂತ ಗೊತ್ತಮ್ಮ ಅಂದಾಗ, ಇವತ್ತು ನಾನು ಹೋಗ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ, ಆದರೆ ನಾನು ಏನೇ ಮಾಡಿದ್ರು ಈ ಮನೆ ಒಳ್ಳೇದಕ್ಕೇನೆ. ಆದರೆ ಯಾವುದೇ ಕಾರಣಕ್ಕೂ ಮಕ್ಕಳ ಈ ವಿಷಯನ ಮನೆಯವ್ರಿಗೆ ಯಾರಿಗೂ ಹೇಳಬಾರ್ದು. ವಿಷಯ ಗೊತ್ತಾದರೆ ಅವ್ರಿಗೂ ಕೂಡ ತುಂಬಾ ಆಘಾತ ಆಗತ್ತೆ, ತುಂಬಾ ಸಂಕಟ ಆಗತ್ತೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ವಿಷಯನ ಹೇಳಬೇಡಿ ಅಂತ. ಮಕ್ಳುಗಳು ಕೂಡ ಸರಿಯಮ್ಮ ಆಯಿತು, ಯಾವುದೇ ಕಾರಣಕ್ಕೂ ಕೂಡ ಈ ವಿಷಯನ ನಾವು ಯಾರಿಗೂ ಹೇಳೋದಿಲ್ಲ ಅಂತಾನೆ ಹೇಳ್ತವೆ. ನಂತರ ಈ ಕಡೆ ಪೇ ಪೇಪರ್ ಓದ್ತಿರ್ತಾರೆ ಧರ್ಮ ಅಂಕಲ್. ತಕ್ಷಣ ಬಾ ಕುಸುಮ ಇಲ್ಲಿ ಅಂತ ಜೋರಾಗಿ ಕೂಗ್ತಿದ್ದಾರೆ, ಭಾಗ್ಯ ಕುಸುಮ ಅಂತ ಹೇಳಿ. ತಕ್ಷಣ ಮಕ್ಳುಗಳ ಜೊತೆ ಭಾಗ್ಯ ಬರ್ತಾರೆ, ಜೊತೆಗೆ ಈ ಕಡೆ ಕುಸುಮ ಅವ್ರು ಕೂಡ ಬರ್ತಾರೆ. ಏನಾಯ್ತು ಏನು ಅಂತ ಕೇಳ್ತಿದ್ರೆ, ನೋಡಿಲ್ಲಿ ಪೇಪರಲ್ಲಿ ಏನು ಬಂದಿದೆ ಅಂತ ಹೇಳ್ತಿದ್ದಾರೆ. ಪೇಪರಲ್ಲಿ ನೋಡ್ತಿದ್ದಾಗ ಅಯ್ಯೋ ಎಷ್ಟಕ್ಕೆ ಇಷ್ಟೊಂದು ಜೋರಾಗಿ ಕರೆದ್ರ, ನನ್ಗೆ ಆಘಾತ ಆಗೋಯ್ತು, ಏನಾಯ್ತು ಹೆಚ್ಚು ಕಡಿಮೆ ಅಂತ ಅಂತ ಹೇಳ್ತಿದ್ದಾರೆ. ಮತ್ತೆ ಭಾಗ್ಯ ಹೆಸರು ಪೇಪರಲ್ಲಿ ಬಂದಿದೆ, ಖುಷಿ ಆಗತ್ತಲ್ವ ಅಂತ ಹೇಳ್ತಿದ್ದಾರೆ. ಅದನ್ನ ಸುನಂದ ಮತ್ತೆ ತಾಂಡವ್ ಕೂಡ ನಿಂತು ಕೇಳಿಸ್ಕೊತಿದ್ದಾರೆ. ಅವರಿಬ್ರು ಕೂಡ ಎದುರುಗಡೆನೆ ಅವ್ರ ಮನೆಯಲ್ಲಿದ್ದಾರೆ. ನಂತರ ಈ ಕಡೆ ಭಾಗ್ಯಗೆ ಮಕ್ಳಿಗೆಲ್ಲ ಖುಷಿ ಆಗತ್ತೆ, ನನ್ನ ಸೊಸೆ ಹೆಸರು ಪೇಪರಲ್ಲಿ ಬಂದಿದೆ. ಪಾಪ ಯಾರು ಎಷ್ಟೋ ಮಾತಾಡ್ತಿದ್ರು, ಅಯ್ಯೋ ಇವ್ರು ಏನು ಮಾಡ್ತಾರೋ ಏನೋ, ತನ್ನ ಅತ್ತೆನೇ ಮಗಳು ಸೊಸೆ ಸೊಸೆ ಜೀವನನ ಹಾಳು ಮಾಡ್ತಿದ್ದಾರೆ ಅಂತ, ಸೊಸೆ ಅತ್ತೆ ಮಾತು ಕೇಳ್ಕೊಂಡು ಹಾಳಾಗ್ತಿದ್ದಾಳೆ ಅಂತ. ಜೊತೆಗೆ ನನ್ನ ನಿರ್ಧಾರನ ಯಾರು ತಪ್ಪು ಅಂತ ಹೇಳ್ತಿದ್ರು. ಇವಾಗ ಗೊತ್ತಾಗುತ್ತೆ ನಾನು ನಿರ್ಧಾರ ತೊಗೊಂಡಿದ್ದು ಎಷ್ಟು ಸರಿ, ನನ್ನ ಸೊಸೆ ಎಂಥ ಸಾಧನೆ ಮಾಡಿದಾಳೆ ಅಂತ. ನಿಜಕ್ಕೂ ನನ್ನ ಸೊಸೆ ಮಾಡಿರೋದು ಸಾಧನೆನೇ. ಏನು ಬರ್ದಿದ್ದಾರೆ ಅಂತ ಕೇಳ್ತಾರೆ. ಏನು ಬರ್ದಿದ್ದಾರೆ ಅಂದರೆ, ಏಜಿನ ಬಾರಿಲ್ಲದೆ ಇಂಥ ಏಜಲ್ಲೂ ಕೂಡ ಕುಟುಂಬನ ನಿರ್ವಹಿಸ್ಕೊಂಡು ಒಂದು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾರೆ. ಅದಕ್ಕೆ ಅವ್ರ ಅತ್ತೆ ಕೂಡ ಸಪೋರ್ಟ್ ಇದೆ. ಅವ್ರ ಅತ್ತೆಯಿಂದಾನೇ ಇವತ್ತು ಇವರು ಇಂಥ ಸಾಧನೆ ಮಾಡಿರೋದು. ಇಂಥ ಅತ್ತೆಂದಿರು ಇರೋ ಇದ್ರೇ ಇಡೀ ಸಮಾಜದಲ್ಲಿ ಇವರು ಬೇರೆಯವ್ರಿಗೆ ಆದರ್ಶವಾಗಿ ಇರ್ತಾರೆ ಅಂತ ಬರ್ತಿದ್ದಾರೆ. ನಿನ್ನನ್ನು ಕೂಡ ಹೊಗಳಿ ಅಂತ ಧರ್ಮ ಅಂಕಲ್ ಹೇಳಿದ್ದಕ್ಕೆ ಈ ಕಡೆ ಕೊಚ್ಕೊಂಡ್ಬಿಡ್ತಾರೆ ಕುಸುಮ ಅವರು. ತಾಂಡವ್ ಮತ್ತು ಸುನಂದ್ ಅವ್ರ ಮುಂದೆ ಹೆಗ್ಗಳಿಕೆ ತಗೋತಿದ್ದಾರೆ. ನಾನು ಏನು ಅಂದ್ಕೊಂಡ್ರೆ ಇವತ್ತು ನಾನು ಎಂಥ ಸಾಧನೆ ಮಾಡಿದ್ದೀನಿ ನನ್ನ ಸೊಸೆ ಮುಖಾಂತರ ಅಂತ ತೋರಿಸ್ತಿದ್ದಾರೆ. ಅಷ್ಟರಲ್ಲಿ ನಮಸ್ಕಾರ ಅಂತ ಹೇಳಿ ಒಂದಷ್ಟು ಮಹಿಳೆಯರು ಮನೆಗೆ ಬರ್ತಾರೆ. ಅವ್ರು ಯಾರೂ ಅಲ್ಲ, ಅವತ್ತು ಭಾಗ್ಯಗೆ ಡ್ಯಾನ್ಸ್ ಒಂದು ಕಾಂಪಿಟೇಷನಲ್ಲಿ ಬಂದು ಗೆದ್ದಿದ್ರಿಂದಾಗಿ ಸನ್ಮಾನ ಮಾಡಿದಂಥವ್ರು ಅವರೇ ಇವತ್ತು ಕೂಡ ಬಂದಿರೋದು, ಬನ್ನಿ ಅಂತ ಹೇಳಿ ಬರ್ಮಾಡ್ಕೋತಾರೆ ಅತ್ತೆ ಸೊಸೆ. ಈ ಕಡೆ ತಾಂಡವ್ಗಂತೂ ಉರ್ತೋಗ್ತದೆ ಇವ್ರು ಯಾಕೆ ಬಂದಿದ್ದು ಅಂತ. ಇವರು ನಮ್ಮ ಕಾರ್ಯದರ್ಶಿ ಸದಸ್ಯರು ಅಂತ ಪರಿಚಯ ಮಾಡಿಕೊಡ್ತಾರೆ ಅವರು. ನಂತರ ನಾವು ನಿಮ್ಮ ಸಾಧನೆಗೆ ಸನ್ಮಾನ ಮಾಡಬೇಕು ಅಂತ ಬಂದಿದ್ದೀರಿ ಭಾಗ್ಯ ಅವರೇ, ಈ ಒಂದು ಸಂಸಾರನ ನಿರ್ವಹಿಸ್ಕೊಂಡು ಒಳ್ಳೆ ಮಾರ್ಕ್ಸಲ್ಲಿ ಪಾಸಾಗಿರೋದಕ್ಕೆ ನಿಮಗೆ ಕಂಗ್ರ್ಯಾಚುಲೇಷನ್ ಅಂತಾರೆ. ಸಂಸ್ ಸನ್ಮಾನ ಮಾಡಬೇಕು ಅಂತಕ್ಷಣ ಇಲ್ಲಿ ಅಜ್ಜಿ ತಾತ ಮಕ್ಕಳು ಮೊಮ್ಮಕ್ಕಳು ಎಲ್ರಿಗೂ ಕೂಡ ತುಂಬ ಖುಷಿ ಆಗ್ತದೆ, ಅಮ್ಮಂಗೂ ಖುಷಿ ಆಗ್ತದೆ. ತಾಂಡವ್ಗಂತೂ ಉರ್ಕೋತಿದ್ದಾರೆ, ತಡ್ಕೊಳಕ್ ಆಗ್ತಿಲ್ಲ, ಅಲ್ಲಿಂದ ಹೋಗೇ ಬಿಡ್ತಾರೆ. ನಂತರ ಕೂತ್ಕೊಳ್ಳಿ ಭಾಗ್ಯ ಅವರೇ ಅಂತ ಹೇಳಿ ಹಾರ ಶಾಲು ಕಿರೀಟ ಎಲ್ಲವನ್ನ ಹಾಕಿ ಇಲ್ಲಿ ಸನ್ಮಾನ ಮಾಡ್ತಾರೆ. ನಂತರ ಅಲ್ಲಿ ತಾಂಡವ್ ಸಿಡ್ಕೊಂಡು ನಿಂತಿದ್ರೆ ನನ್ನ ಕಣ್ ಮುಂದೆನೇ ಅವಳಿಗೆ ಸನ್ಮಾನ ಆಗ್ತಿದ್ಯಾ, ಏನು ಮಾಡ್ತಿದ್ದೀನಿ ನಾನು ಅಂತ ಅಂದ್ಕೊಂಡು ಸಿಡೀತಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಾಳೆ. ಇವಳು ಯಾಕಪ್ಪ ಕಾಲ್ ಮಾಡಿದ್ಲು, ಯಾವಾಗಲೂ ಕಾಲ್ ಮಾಡಿ ತಲೆ ತಿಂತಾಳೆ ಅಂತ ಅನ್ಕೋತಿದ್ದಾರೆ. ನಂತರ ಈ ಕಡೆ ಕಾಲ್ ಮಾಡ್ತಿದ್ದಾಗ ಏನು ಶ್ರೇಷ್ಠ ಅಂತ ಕೇಳಿದಕ್ಕೆ ನಿನ್ನ ನಾದ್ನಿ ಪೂಜಾ ಕಾಟನ ಸಹಿಸೋಕೆ ಆಗ್ತಿಲ್ಲ ಅಂದಾಗ ನಿನಗೆ ಪೂಜಾ ಹ್ಯಾಂಡಲ್ ಮಾಡೋಕ್ಕಾಗಲ್ವಾ ಅಂದಾಗ ಹೌದೌದು ಎಲ್ಲದಕ್ಕೂ ನನಗೆ ಹೇಳು, ಇದೆಲ್ಲ ಆಗಿದೆ ನಿನ್ನಿಂದ ಅಂತ ಹೇಳ್ತಿದ್ರೆ ನನಗೆ ಇಲ್ಲಿ ತಡ್ಕೊಳಕ್ಕಾಗ್ತಿಲ್ಲ, ಆ ಭಾಗ್ಯಗೆ ಸನ್ಮಾನ ಮಾಡೋಕೆ ಬಂದಿದ್ದಾರೆ, ಅದನ್ನ ನೋಡಿ ನಾನು ಉರ್ತೋಗ್ತಿದ್ರೆ ನೀನು ಬೇರೆ ಕಾಲ್ ಮಾಡಿ ಈ ರೀತಿ ಟಾರ್ಚರ್ ಕೊಡಬೇಡ ಅಂತಿದ್ರೆ ಹೌದು ಇದು ಎಲ್ಲದಕ್ಕೂ ಕಾರಣ ನೀನೇನೆ, ಅವಳಿಗೆ ಡಿವೋರ್ಸ್ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಿತ್ತ ಅಂದಾಗ ನಾನೇನು ಸುಮ್ಮನೆ ಕೂತಿದ್ದೀನಿ, ಲಾಯರ್ ಹತ್ರ ಮಾತಾಡಿದ್ದೀನಿ, ನೋಟಿಸ್ ಕಳಿಸಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ನನಗೆ ಇಷ್ಟೆಲ್ಲ ಆಡ್ತೀಯ ಅಲ್ವಾ, ನೋಡ್ತಾರೋ ನನಗೆ ಅವಮಾನ ಮಾಡ್ತಿದ್ಯಾ, ಸನ್ಮಾನ ಆಗ್ತಿದೆ ಅಂತ ಅಹಂಕಾರದಲ್ಲಿ ಮೆರೀತಿದ್ಯಾ, ಯಾವ ರೀತಿ ಪಾಠ ಕಲಿಸ್ತೀನಿ ಅಂತ ಅಂತ ತಾಂಡವ ಅನ್ಕೋತಿದ್ದಾರೆ. ನಂತರ ಇಲ್ಲಿ ಭಾಗ್ಯಗೆ ಸನ್ಮಾನ ಆಗತ್ತೆ, ಎಲ್ಲರೂ ಕೂಡ ಖುಷಿಯಿಂದ ಚಪ್ಪಾಳೆ ಬಡಿತಿದ್ದಾರೆ. ನಂತರ ಕುಸುಮ ಅವರೇ, ಇದರಲ್ಲಿ ನಿಮ್ಮ ಪಾತ್ರ ಕೂಡ ಇದೆ, ನೀವೇ ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದು. ಈ ಸಮಾಜದಲ್ಲಿ ಯಾರು ಕೂಡ ಮಾಡದೇ ಇರೋ ಕೆಲಸನ ನೀವು ಮಾಡಿದ್ರೆ ಬೇರೆಯವ್ರಿಗೆ ಆದರ್ಶ ಆಗಿದ್ರ ಸೊಸೆ ಮತ್ತು ನಿಮ್ಮನ್ನು ನೋಡಿದ್ರೆ ತುಂಬ ಖುಷಿ ಆಗ್ತದೆ, ಇದ್ರೆ ನಿಮ್ಮ ರೀತಿ ಇರಬೇಕು ಅಂತ ಹೇಳ್ತಾರೆ. ನಂತರ ನಿಮಗೂ ಕೂಡ ಸನ್ಮಾನ ಮಾಡಲೇಬೇಕು ಅಂತ ಕೂರಿಸಿ ಅವ್ರಿಗೂ ಕೂಡ ಸನ್ಮಾನ ಮಾಡ್ತಾರೆ. ನಂತರ ಇಲ್ಲಿ ಭಾಗ್ಯ ನನ್ನ ಮಗಳು ತನ್ವಿ, ಅವಳು ಕೂಡ ಟೆಂತ್ ಸ್ಟ್ಯಾಂಡರ್ಡಲ್ಲಿ ನೈಂಟಿ ಸಿಕ್ಸ್ ಪರ್ಸೆಂಟ್ ತೆಗೆದು ಪಾಸ್ ಆಗಿದ್ದಾಳೆ ಅಂತ ಹೇಳ್ತಿದ್ರೆ ಕಂಗ್ರ್ಯಾಚುಲೇಷನ್ ಅಮ್ಮ, ಬ್ಲಡ್ಡಲ್ಲೇ ಬಂದಿದೆ ಅಂದಮೇಲೆ ನೀನು ಕೂಡ ಬಂದೇ ಬರ್ತೀಯ ಅಲ್ವಾ, ತುಂಬ ಚೆನ್ನಾಗಿ ಒಳ್ಳೆ ಮಾರ್ಕ್ಸ್ ತೆಗ್ದಿದ್ಯಾ, ಅಮ್ಮ ಮಗಳು ಇಬ್ಬರು ಕೂಡ ಸಾಧನೆ ಮಾಡಿದ್ರ, ಜೊತೆಗೆ ಇಂಥ ಅಮ್ಮನ ಪಡೆಯೋದಕ್ಕೆ ನೀನು ತುಂಬಾ ಅದೃಷ್ಟ ಮಾಡಿದ್ದೆ ಅಮ್ಮ ಅಂತ ತನ್ವಿಗೆ ಹೇಳ್ತಾರೆ. ಈ ಕಡೆ ಅಷ್ಟರಲ್ಲಿ ತಾಂಡವ್ ಕೂಡ ಕೆಳಗಡೆ ಇಳಿದು ಬರ್ತಿದ್ರೆ ಈ ಕಡೆ ಯಾಕೆ ನಿಮ್ಮ ಯಜಮಾನ್ರಲ್ಲಿ, ಯಾಕೆ ನಿಮ್ಮ ಯಜಮಾನ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ ನೀವು ಶಾಲೆಗೆ ಹೋಗಿದ್ದು ಸಾಧನೆ ಮಾಡಿದ್ದು ಅಂತ ಹೇಳ್ತಿದ್ರೆ ಇಲ್ಲ ಹಾಗೇನಿಲ್ಲ, ಅವ್ರಿಗೂ ಕೂಡ ತುಂಬ ಇಷ್ಟನೇ ಅಂತಿರ್ಬೇಕಿದ್ರೇನೆ ತಾಂಡವ್ ಕೆಳಗಡೆ ಬರ್ತಾರೆ. ಯಾಕೆ ನೀವು ಯಾಕೆ ಈ ಸನ್ಮಾನ ಮಾಡ್ಬೇಕಾದ್ರೆ ಇರಲಿಲ್ಲ, ಯಾಕೆ ಇವರು ಸಾಧನೆ ಮಾಡಿರೋದು ನಿಮ್ಗೆ ಇಷ್ಟ ಆಗ್ತಿಲ್ವಾ, ಕಸಬಿಸಿ ಆಗ್ತಿದ್ಯಾ ಅಂದಾಗ ಅಯ್ಯೋ ಏಜ್ ಬಾರ್ ಏನಿದೆ ಸಾಧನೆ ಮಾಡೋದಕ್ಕೆ, ಭಾಗ್ಯಗೆ ಒಳ್ಳೆ ಮಾರ್ಕ್ಸ್ ಬಂದಾಗ ನಾನೇ ತುಂಬ ಎಕ್ಸೈಟ್ ಆಗಿ ಖುಷಿ ಪಟ್ಟಿದ್ದು ಕೊಂಡಾಡಿದ್ದು. ಭಾಗ್ಯ ಶಾಲೆಗೆ ಹೋಗೋದು ಅಂದರೆ ನಂಗೆ ತುಂಬಾ ಇಷ್ಟ ಆಯಿತು, ಅವಳು ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಿದ್ದಾಳೆ, ಅದಕ್ಕೆ ನನ್ನ ಬಗ್ಗೆ ನನಗೆ ಅವಳ ಬಗ್ಗೆ ತುಂಬ ಅಂದರೆ ತುಂಬ ಹೆಮ್ಮೆ ಇದೆ.
ಫೋನ್ ಇರಲಿಲ್ಲ ಅಲ್ಲ ಫೋಟೋ ತೆಗಿಯೋಕೆ, ಹಾಗಾಗಿ ಫೋನ್ ತೊಗೊಂಡು ಬರೋಕೆ ಹೋಗಿದ್ದೆ ಅಷ್ಟು ಅಂತ ತಾಂಡವ್ ಸುಳ್ಳು ಹೇಳ್ತಿದ್ದಾರೆ. ನಿಮ್ಮ ಸಪೋರ್ಟ್ ತುಂಬ ಇದೆ ಅಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಸುಳ್ಳು ಅಂತ ತನ್ಮಯ್ ಹೇಳ್ಬಿಡ್ತಾನೆ. ಎಲ್ರಿಗೂ ಆಶ್ಚರ್ಯ ಆಗತ್ತೆ, ಏನು ಸುಳ್ಳು ಅಂತ ಹೇಳ್ತಿದ್ಯಪ್ಪ ಅಂತ ಬಂದಿರೋ ಮಹಿಳಾ ಸಂಘದವ್ರು ಕೇಳೋದಕ್ಕೆ ಈ ಕಡೆ ಭಾಗ್ಯ ಆ ರೀತಿ ಏನಿಲ್ಲ, ಅವರು ಸಪೋರ್ಟ್ ಮಾಡೋದು ಅಂದರೆ ಬ್ಯಾಸ್ಕೆಟ್ಗೆ ಊಟ ಹಾಕೊಳ್ಳೋದು, ಬುಕ್ ಜೋಡಿಸ್ಕೊಳ್ಳೋದು, ಅದನ್ನೇ ಸಪೋರ್ಟ್ ಅಂತ ಅನ್ಕೊಂಡಿದ್ದಾನೆ, ಅದ್ರ ಬಗ್ಗೆ ಮಾತಾಡ್ತಿದ್ದಾನೆ ಅಷ್ಟೇ ಅಂತ ಹೇಳಿ ಅದನ್ನು ಸಮಜಾಯಿಸ್ಬಿಡ್ತಾರೆ ಇಲ್ಲಿ ಭಾಗ್ಯ. ನಂತರ ಈ ಕಡೆ ಒಂದು ಪೋಸ್ಟ್ ಮ್ಯಾನ್ ಬರ್ತಾರೆ. ಪೋಸ್ಟ್ ಅಂತ ಹೇಳ್ತಿದ್ದಾಗೆ ಭಾಗ್ಯ ಹೋಗ್ತಾಳೆ. ಭಾಗ್ಯ ಅವ್ರಿಗೆ ಪೋಸ್ಟ್ ಬಂದಿದೆ ಅಂದಾಗ ನಾನೇ ಭಾಗ್ಯ, ಏನು ಬಂದಿರೋದು, ಎಲ್ಲಿಂದ ಅಂದಾಗ ನಿಮಗೆ ಕೋರ್ಟಿಂದ ನೋಟಿಸ್ ಬಂದಿದೆ ಅಂತ ಹೇಳ್ತಾರೆ. ಶಾಕೆ ಒಳಗಾಗ್ತಾರೆ ಈ ಕಡೆ ತಾಂಡವ್. ಏನಪ್ಪ ಇವ್ರ ಮುಂದೆ ಬಂತಲ್ಲ ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ಭಾಗ್ಯ ತೊಗೊಂಡು ಬಂದಾಗ ಏನದು ಭಾಗ್ಯ ಕೋರ್ಟಿಂದ ನೋಟಿಸ್ ಅಂತ ಒಬ್ರು ಕೇಳ್ತಾರೆ ಮಹಿಳಾ ಸಂಘದವರು. ನಮ್ಗೆ ಯಾಕೆ ವಿಶ್ವ, ಅವ್ರ ಪರ್ಸ್ನಲ್ ಅವ್ರು ನೋಡ್ಕೋತಾರೆ, ನಮ್ಮ ಕೆಲಸ ಆಯಿತು, ನಾವಿನ್ನು ಹೊರಡ್ತೀವಿ ಅಂತ ಹೇಳಿ ಅವ್ರು ಹೊರಡ್ತಾರೆ. ನಂತರ ಏನಿದು ನೋಟಿಸ್ ಅಂತ ಅನ್ಕೊಂಡು ನೋಡ್ತಿದ್ರೆ ಈ ಕಡೆ ಸುನಂದ್ ಅವ್ರಿಗೂ ಶಾಕ್ ಆಗ್ತದೆ, ಏನಿರ್ಬೋದು ಅಂತ. ಇಲ್ಲಿ ತಾಂಡವಂತೂ ಕೆಟ್ಟ ನಗುವನ್ನ ಬೀರ್ತಾ ಖುಷಿ ಪಡ್ತಿದ್ದಾರೆ. ನೋಡಿ ನೋಡಿ ನಿಮಗೆ ಬಿಗ್ ಶಾಕ್ ಆದಿದೆ ಅಂತ. ತಕ್ಷಣ ಒಂದು ನೋಟಿಸ್ನ ಓಪನ್ ಮಾಡ್ತಾರೆ. ಧರ್ಮ ಅಂಕಲ್ ನೋಟಿಸ್ನ ನೋಡ್ತಿದ್ದಾರೆ, ಓದ್ತಾರೆ. ಇದೇನಿದು ತಾಂಡವ್, ನೀನು ಮಾಡ್ತಿರೋದು ಏನು ಅಂತ ಕಿರ್ಚಾಡ್ತಿದ್ದಾರೆ ಈ ಕಡೆ ಧರ್ಮ ಅಂಕಲ್. ಏನಾಯ್ತು ರೀ, ಏನಿದೆ ಆ ನೋಟಿಸಲ್ಲಿ, ಯಾಕೆ ಈ ರೀತಿ ಕೂಗಾಡ್ತಿದ್ರ ಅಂತ ಕುಸುಮ ಅವ್ರು ಕೇಳ್ತಿದ್ರೆ ಏನಿದೆ ಅಂದರೆ ನಮ್ಮ ಮಗ ಅಂದರೆ ಈ ತಾಂಡವ್ ಮಹಾಪುರುಷ ಕಳ್ಸಿರೋ ನೋಟಿಸ್ ಇದು ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಡಿವೋರ್ಸ್ ನೋಟಿಸ್ ಕಳ್ಸಿದಾನೆ ತಾಂಡವ್ ಭಾಗ್ಯಗೆ ಅಂದ ತಕ್ಷಣ ಎಲ್ಲರೂ ಕೂಡ ತಾಂಡವ್ ಕಡೆ ನೋಡ್ತಿದ್ರೆ ತಾಂಡವ್ ಏನೋ ದೊಡ್ಡ ಸಾಧನೆ ಮಾಡೋ ರೀತಿ ಪೋಸ್ ಕೊಡ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ತಾಂಡವ್ನ ಪ್ರಶ್ನೆ ಮಾಡೋಕೆ ಮುಂದಾಗ್ತಿದ್ರೆ ಈ ಕಡೆ ತಾಂಡವ್ ಅಬ್ಬರಿಸ್ತಿದ್ದಾನೆ. ಹೌದು, ಕೋರ್ಟಿಂದ ನೋಟಿಸ್ ಕಳ್ಸಿದ್ದೀನಿ, ನೀನು ಒಪ್ಕೊಳ್ಳಿಲ್ಲ ಅಲ್ವಾ, ಹಿಯರಿಂಗ್ಗೆ ಬರಬೇಕು ಅಂತ ಅವ್ರು ನಿಂಗೆ ನೋಟಿಸ್ ಕಳ್ಸಿದ್ದಾರೆ, ಕೋರ್ಟಲ್ಲಿ ಇಬ್ರು ಕೂಡ ಭೇಟಿ ಮಾಡೋಣ, ಹಿಯರಿಂಗ್ನ ಅಟೆಂಡ್ ಮಾಡು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.